Hello friends, welcome to Bhargavi's Mane Oota and vlogs. ನಾನಿವತ್ತು ಹೆಸರು ಹನಿ ಅಥವಾ ಹೆಸರು ಕಾಳಿನ ಜ್ಯೂಸನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಫಸ್ಟು ಒಂದು ಟೂ ತ್ರೀ ಟೇಬಲ್ ಸ್ಪೂನ್ ಆಗುವಷ್ಟು ಹೆಸರು ಕಾಳನ್ನು ತಗೊಂಡು ಕ್ಲೀನಾಗಿ ಇದನ್ನು ಒಂದು ಸಲ ವಾಶ್ ಮಾಡ್ಕೊಳ್ಳಿ. ಈಗ ಇದನ್ನು ನಾವು ಒಂದು ಸಲ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಇದರಲ್ಲಿರುವ ನೀರಿನ ಅಂಶ ಎಲ್ಲ ಹೋಗಿ ಚೆನ್ನಾಗಿ ಕಂದು ಬಣ್ಣ ಬರೋವರೆಗೆ ಇದನ್ನು ನಾವು ಹುರ್ಕೋಬೇಕು. ಬೇಸಿಗೆಯಲ್ಲಿ ಈ ತರಹ ತಂಪು ಪಾನೀಯಗಳನ್ನು ಮಾಡಿ, ಪಾನಕಗಳನ್ನು ಮಾಡಿ ಕುಡಿಯೋದ್ರಿಂದ ನಮ್ಮ ದೇಹ ತಂಪಾಗಿರುತ್ತೆ.
ಅಮ್ಮ ಹೇಳ್ತಾರೆ ನಾನು ಜ್ಯೂಸ್ ಎಂತಲೂ ಕುಡಿಬೇಕು.
ಹೆಸರು ಕಾಳಿನ ಕೋಸುಂಬರಿ ಆಗಿರ್ಬೋದು, ಅದರ ಗ್ರೇವಿ ಆಗಿರ್ಬೋದು, ಕಾಳು ಪಲ್ಯ ಆಗಿರ್ಬೋದು, ಇದೆಲ್ಲನೂ ನಾವು ಪ್ರತಿನಿತ್ಯ ಆಹಾರದಲ್ಲಿ ಬಳಸೋದ್ರಿಂದ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ಇದು ವೆಯ್ಟ್ ಲಾಸ್ ಮಾಡೋದಕ್ಕೆ ಕೂಡ ಸಹಕಾರಿಯಾಗತ್ತೆ. ನೋಡಿ, ಈ ರೀತಿಯಾಗಿ ಇದನ್ನು ಹುರ್ಕೊಂಡಾದಮೇಲೆ ಇದನ್ನು ಮಿಕ್ಸರ್ನಲ್ಲಿ ಗ್ರೈಂಡ್ ಮಾಡ್ಕೋಬೇಕು. ಈ ರೀತಿಯಾಗಿ ಪೌಡರ್ ಆದಮೇಲೆ ಇದಕ್ಕೆ ನಾನು ಒಂದು ಸ್ವಲ್ಪ ನೀರನ್ನು ಹಾಕಿ ಮತ್ತೆ ಗ್ರೈಂಡ್ ಮಾಡ್ತಾಯಿದ್ದೀನಿ. ಇಲ್ಲಿ ಪರಿಮಳಕ್ಕೆ ನಾನು ಒಂದು ಏಲಕ್ಕಿನೂ ಕೂಡ ಸೇರಿಸಿದ್ದೀನಿ. ನೋಡಿ, ಇದನ್ನು ಅಷ್ಟೇ ಈ ರೀತಿಯಾಗಿ ನಾವು ರುಬ್ಬಿದ ನಂತರ ಇದನ್ನು ಸೋಸ್ಕೋಬೇಕು ಚೆನ್ನಾಗಿ.
ಟೂ.
ಇದನ್ನು ಸಹ ನಾವು ಒಂದು ಮೂರರಿಂದ ನಾಲ್ಕು ಸಲ ಚೆನ್ನಾಗಿ ರುಬ್ಬಿಕೊಂಡು ಇದನ್ನು ಸೋಸ್ಕೋಬೇಕು. ಈ ರೀತಿಯಾಗಿ ಸೋಸಿದ ನಂತರ ನೋಡಿ, ಇದನ್ನು ನಾವು ಹದ ಮಾಡಬೇಕು. ಅಂದರೆ ಇದಕ್ಕೆ ಎಷ್ಟು ನೀರು ಬೇಕು ಅಂತ ನೋಡಿ ನೀವು ಹಾಕೋಬೇಕು. ನಾನಿಲ್ಲಿ ಒಂದು ಟೂ ಕಪ್ ಆಗುವಷ್ಟು ನೀರನ್ನು ಸೇರಿಸಿದ್ದೀನಿ. ಇದಕ್ಕೆ ನಿಮಗೆ ಎಷ್ಟು ಸಿಹಿ ಬೇಕೋ ಅಷ್ಟು ಬೆಲ್ಲನ ಆ್ಯಡ್ ಮಾಡಿ. ನಾನು ಮೊದಲೇ ಹೇಳಿರೋ ಹಾಗೆ ಆದಷ್ಟು ಸಕ್ಕರೆಯ ಬದಲು ಬೆಲ್ಲವನ್ನೇ ಸೇರಿಸ್ಕೊಳ್ಳಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ತಂಪು ತಂಪಾದ ದೇಹಕ್ಕೆ ತಂಪು ನೀಡುವಂತಹ ಹೆಸರು ಕಾಳಿನ ಜ್ಯೂಸ್ ಅಥವಾ ಹೆಸರು ಹನಿ ಈಗ ರೆಡಿಯಾಗಿದೆ.